ಮಾಲಕವತಿಗೆ ಮಾತು ಕೊಟ್ಟಿದ್ದ ನರುಟ್ಟಿ ನಾಗರೇಗೌಡನ ಮನೆ ಒಳಗ ಪದ್ಮಾದೇವಿಗೆ ಹುಟ್ಟಿ ಬಾ ಅಂತ ಹೇಳಿ.
ಹೌದು.
ನಿನ್ನ ಮನೆಗೆ ಒಮ್ಮನ ಬರ್ತಾ ನನಗೆ ಗುರುತು ಹಿಡಿದೆ ಅಂದ್ರೆ ನನ್ನ ಜೊತೆ ಲಗ್ನ, ಇಲ್ಲದ್ರೆ ಬೆತ್ತಿನ ಜೊತೆ ಲಗ್ನ ಅಂದ.
ಹೌದು ಹೌದು.
ಮುಂದ ಅಂಶದ ಮತ್ತೆ ಮಾಯಾದ ಗುಡ್ಡದ ಮ್ಯಾಗ ಉಳ್ಕೊಂಡ ಮಕಣಾಪುರ ಶಿವಪುರ ಹಟ್ಟ್ಯಾಗ ಗುರು ಮಾಯಾಗೆ ಮಕಣಾಪುರ ನಾಮಕರಣ ಬಂತು.
ಹೌದು ಹೌದು.
ದಿನಂಪ್ರತಿ ಗುಡ್ಡ ಹೇಳೋದು ಮಕಣಾಪುರಕ್ಕೆ ಬಂದು ಗುರು ಸೇವೆ ಮಾಡುವಾಗ ಗುರು ಸೋಮನಿಗೆ ಹೇಳ್ತಾನ, ಅಂಶದ ನಿನ್ನ ಸಿದ್ಧಟಿಗೆ ಅಲ್ಲಿ ಆಗತ್ತದ, ನನ್ನ ಸಿದ್ಧಟಿಗೆ ಇಲ್ಲಿ ಆಗತ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಅಂಶದ ಭೂತಾಳ ಸಿದ್ಧ ಇಬ್ಬರು ಎಂಬತ್ತು ವರ್ಷದ ಮುಪ್ಪಾರ ಮುದುಕನ ರೂಪ ತೊಟ್ಟು ನಾಗರಾಯಗೌಡನ ಮನೆಗೆ ಕನ್ಯೆ ಬೇಡಕ್ಕೆ ಹೋಗುತ್ತಾರ.
ಹೌದು ಹೌದು.
ನಾಗರಾಯಗೌಡಗ ಏಳು ಹಟ್ಟಿ ದರ್ಪಿಟ್ಟು ಏಳು ಹಟ್ಟಿ ಗೌಡಿಕಿತ್ತು.
ಹೌದು.
ನಾಗರಾಯಗೌಡ ಶಿರ್ತನದ ಮ್ಯಾಗಿದ್ದ.
ಹೌದು ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಬಡತನ ಬರ್ಲಿ ಕರೆ, ಕಡು ಬಡತನ ಬರಬಾರದು.
ಹೌದು ಹೌದು.
ಶಿರತನ ಬರಲಿ, ಸೊಕ್ಕಿನ ಶಿರತನ ಬರಬಾರದು.
ಹೌದು.
ಕೇಳ್ರಿ, ಬಂಗಾರ ಚೋಪಾಳದ ಮ್ಯಾಗ ಕೂತು ತೂಕೋತಿದ್ದ ನಾಗರಾಯಗೌಡ.
ಹೌದು ಹೌದು.
ನಾಗರಾಯಗೌಡನ ಮನೆ ಒಳಗ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾದೇವಿ ಗೌಡನ ಮನೆಯಾಗ ಹುಟ್ಟಿ ಬಂದಳು.
ಹೌದು ಹೌದು.
ಮುಂದ ಪ್ರಾಯಕ್ಕೆ ಬಂದ ಬಳಿಕ ಅಂಶದ ಭೂತಾಳ ಸಿದ್ಧ ಕನ್ಯಾ ಬೇಡಕ ಮುಪ್ಪನ ಮುದುಕನ ರೂಪ ತೊಟ್ಟು ಹೋಗಿ ನಾಗರೇಗೌಡನ ವಾಡ್ಯಾದೊಳಗೆ ಹೋದ್ರು. ಗೌಡ ಚೋಪಾಳದ ಮ್ಯಾಗ ಕೂತಿದ್ದ.
ಹೌದು ಹೌದು.
ಬಾರಪ್ಪ ನೀವು ಬಾರಿ, ಯಾರು ಎದಕ್ಕಾಗಿ ಬಂದಿರಿ ಕೇಳ್ತಾನ.
ಹೌದು ಹೌದು. ಏನ್ ಹೇಳ್ತಾನ ಅಂಶದ ಮುತ್ಯ?
ಗೌಡ, ನಿನ್ನ ಮನ್ಯಾಗ ಪ್ರಾಯಕ್ಕೆ ಬಂದಂತ ಕನ್ಯೆ ಕೇಳಕ್ಕೆ ಬಂದಿದ್ದೇವೆ.
ಹೌದು ಹೌದು.
ಕನ್ಯಾ ಕನ್ಯಾ ಏನು ನಿಮ್ಮ ಮಕ್ಕಳಿಗೆ ಬೇಕೋ ಏನು ಮೊಮ್ಮಕ್ಕಳಿಗೆ ಬೇಕೋ ಕೇಳ್ದ.
ಹೌದು, ಗೌಡಿ ಕೇಳ್ದ.
ಅಂಶದ ಮತ್ತೆ ಹೇಳ್ತಾನ, ನನಗಿನ್ನೂ ಮಕ್ಕಳು ಇಲ್ಲ ಮೊಮ್ಮಕ್ಕಳು ಇಲ್ಲ, ಕನ್ಯೆ ನನಗೇ ಬೇಕಂದ.
ಹೌದು ಹೌದು.
ಬಾಯಾಗ ಜೊಲ್ಲ ಹಲ್ಲು ಬಿದ್ದಾವ.
ಹೌದು.
ಎಂಬತ್ತು ವರ್ಷದ ಮುದುಕ ಆಗಿ ಹೋಗ್ಯಾನ.
ಹೌದು.
ನಾಗರೇಗೌಡ ಅಂದ, ನನ್ನ ಮಗಳಿಗೆ ಹಾಳ ಬಾಯಿ ನುಗ್ಗಿಸ್ತ ಕರೆ ನಿನ್ನಂತ ಮುಪ್ಪನ ಮುದುಕಗ ಕೂಡ ತಿಳಿ ಧಿಕ್ಕಾರ ಮಾಡದ.
ಹೌದು ಹೌದು.
ಅಂಶದ ಮುತ್ತಾಳ ಸಿದ್ಧಗ ಮನ್ಯಾಗ ನುಗ್ಗಿಸಿ ಬಿಟ್ಟ.
ಹೌದು.
ಅವರ ಜೊತೆನೆ ತೊಲಬಾಗಲದಿಂದ ಭಾಗ್ಯದ ಲಕ್ಷ್ಮಿ ಹಾದಳು. ಹಿಂದ ಜಿಡ್ಡಿ ಬಾಗಲದಿಂದ ಇಲಾಸಗಿತ್ತಿ ಪ್ರವೇಶ ಮಾಡ್ತಲ ಗೌಡನ ಮನೆಯಾಗ.
ಹೌದು ಹೌದು.
ಗೌಡನ ಮನೆ ಒಳಗ ಗುಳಂಕಾರ ನಡೀತು. ಅನ್ನೀನಾಗ ಹುಳ, ನೀರಿನಾಗ ಹುಳ, ಮನಿ ಮಂದಿದ ಗೋಳ.
ಹೌದು ಹೌದು.
ಅವಾಗ ನಾಗರೇಗೌಡಗ ಕತ್ತಲಿ ಬಿದ್ದಂಗಾಯ್ತು.
ದಿಕ್ಕು ತಪ್ತು.
ಹ್ಯಾಗ ಮಾಡ್ಲತ್ರಿ? ದೋತರ ಪದರಿನೊಳಗ ಒಂದು ಹಿಡಿ ಜ್ವಾಳ ಕಟ್ಕೊಂಡ ಸದರಗಿರಿ ಪಟ್ಟಣಕ್ಕ ಬಿಬಿ ಫಾತಿಮನ ಬಲ್ಲಿ ದೇವ್ರ ಕೇಳಕ್ ಹೋಗುತ್ತಾನ.
ಹೌದು ಹೌದು.
ಹೋಗಿ ಬಿಬಿ ಫಾತಿಮನ ಬಲ್ಲಿ ಮುಂದೆ ಕುತ್ತ ಬಿಬಿ ಫಾತಿಮಾ ಜಡಿ ಬಿಚ್ಚಿ ನುಡಿ ಮಾಡ್ತಾಳ, ಗೌಡ
ಗೌಡ,
ನಿನ್ನ ಮನೆಯ ಭಾಗ್ಯದ ಲಕ್ಷ್ಮಿ ನಿನ್ನ ತೊರಬಾಗಲದಿಂದ ಹೋಗ್ಯಾಳ, ಜಿಡ್ಡಿ ಬಾಗಲದಿಂದ ಇಲಾಸಗಿತ್ತಿ ಪ್ರವೇಶ ಮಾಡ್ಯಾಳ.
ಹೌದು ಹೌದು ಹೌದು.
ಗೌಡ, ಇದಕ್ಕ ಪರಿಹಾರ ಇಲ್ಲ.
ಹೌದು.
ಯವ್ವ ಏನು ಮಾಡಿದ್ರು ಪಾಪ ನನ್ನ ಕರ್ಮ ಪರಿಹಾರ ಆಗತ್ತದ, ನನ್ನ ಕಾಡಂತ ದೂರ ಆಗತ್ತದ ಹೇಳು.
ಹೌದು ಹೌದು. ಏನ್ ಹೇಳ್ತಾಳ ಆಗ?
ಅವಾಗ ಹೇಳುತ್ತಾಳ ಬಿಬಿ ಫಾತಿಮಾ.
ಏನತ್ತ?
ಹೇ ಗೌಡ, ಇದಕ್ಕೊಂದು ಪರಿಹಾರ ಅದ.
ಗೌಡ, ಹೌದು ಹೌದು, ಏನದ ಪರಿಹಾರ?
ಮಂಗಳವಾರ ಮನೆ ಸಾರಿಸು, ಜಗಲಿ ಮ್ಯಾಗ ರಂಗ ಹಾಕು, ಎಡಕ ಬಲಕ ಸಮಯ ಹಚ್ಚು.
ಹೌದು.
ಜಡಿ ಕೂಸಿಗೆ ತಂದು ಠಾರ ಹೊಡೆದೆ ಅಂದ್ರೆ ನಿನ್ನ ಕಾಡಾಟ ದೂರ ಆಗುತ್ತದ, ಇಲ್ಲಾಂದ್ರೆ ದೂರ ಆಗಲ್ಲ.
ಹೌದು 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 ಹೌದು.
ಯಾಕಾಗಲ್ಲ ಅಂದ.
ಹೌದು.
ನಾಗರಾಗೌಡ ಹೊಳ್ಳಿ ಮನೆಗೆ ಬಂದ.
ಹೌದು.
ಮಂಗಳವಾರ ದಿನ ಇಡೀ ಮನೆಯೆಲ್ಲ ಸಾರಿಸದ, ಜಗಲಿ ಮ್ಯಾಗ ರಂಗ ಹಾಕ್ತಾನ, ಕುಂಭ ಹಾಕ್ತಾನ, ಎಡಕ್ಕ ಬಲಕ್ಕ ಸಮಯ ಹಚ್ತಾನ. ರಾಜವಾಡ ದೊಡ್ಡ ಗೌಡಿದ್ದ ತನ್ನ ವಾಡ್ಯಾದಿಂದ ಹೊರಗೆ ಬಂದ ಅತ್ತಿತ್ತ ಕಡೆ ನೋಡುತ್ತಾನ.
ಹೌದು ಹೌದು.
ಹುಡುಗರೆಲ್ಲ ಅಂಗಳದಾಗ ಆಡ್ತೀವು.
ಹೌದು.
ಬಡವಿ ತಾಮಟಿಗೆ ಪೈಕಿ ಒಬ್ಬ ಕೆಡಮಗಳಿದ್ದಳು. ಒಂದು ಕೂಸು ಹಡದ ಬಳಕ ಗಂಡ ತೀರ್ಕೊಂಡಿದ್ದ. ಆ ಕೂಸಿಗೆ ಊರಾಗ ಬಿಟ್ಟು ಇನ್ನೊಬ್ಬರ ಅಡವಿ ಕೆಲಸಕ್ಕೆ ಹೋಗ್ಯಾಳ.
ಹೌದು.
ಹೆಣ್ಮಗಳ ಜೊತೆ ಇನ್ನೊಬ್ಬರಲ್ಲಿ ಅಡವಿ ಕೆಲಸಕ್ಕೆ ಹೋಗ್ಯಾಳ.
ಹೌದು.
ಜಡಿ ಕೂಸಿಗೆ ಊರಾಗ ಬಿಟ್ಟಾಳ. ಆ ಕೂಸು ಆಡ್ಕೋತ ಆಡ್ಕೋತ ಹುಡುಗರದೊಳಗ ಆಡ್ಲಗತ್ತಿತ್ತು. ನಾಗರೇಗೌಡ ವಿಚಾರ ಮಾಡದ, ಇದು ಈ ಕೂಸಿಗೆ ಒಯ್ದು ಠಾರ್ ಹೊಡಿಬೇಕಂದ.
ಹೌದು ಹೌದು.
ಬಡವಿ ನೀಲಮ್ಮಗ ಹಿಂದ ಮುಂದೆ ಕೇಳೋರು ಹೇಳೋರು ಯಾರು ಇಲ್ಲ.
ಹೌದು.
ಈ ಕೂಸಿಗೆ ಒಯ್ದು ಠಾರ್ ಹೊಡಿಬೇಕಂತೇಳಿ ಜಡಿ ಕೂಸಿಗೆ ತೊಗೊಂಡು ತನ್ನ ವಾಡ್ಯಾಗ ತೊಗೊಂಡು ಹೋಗಿ ತನ್ನ ಕೂಸು ಚರ ಚರ ಚೀರ್ತದ. ಕಟುಕ ಇಲ್ಲದ ಕರುಣೆ ಇರ್ಲಾರದಂತ ಗೌಡ ತನ್ನ ಜಗಲಿ ಮ್ಯಾಗ ತಂದು ಕೂಸಿನ ಚಂಡದ ಹಂಡ ಕಡಕ ಮಾಡ್ತಾನ ತನ್ನ ಸ್ವಾರ್ಥಕ್ಕಾಗಿ.
ಹೌದು. ಹೌದು ಹೌದು.
ನೋಡ್ರಿ ಬಂಧುಗಳೇ, ಬಡವಿ ನೀಲಮ್ಮ ಎಲ್ಲ ಹೆಣ್ಮಕ್ಳ ಜೊತೆ ಕಸ ತೆಗಿತಿದಳು, ಇನ್ನೊಬ್ಬರ ಅಡವಿ ಕೆಲಸ ಮಾಡ್ತಿದಳು, ಕೂಲಿ ಕೆಲಸ.
ಹೌದು.
ಮಧ್ಯಾಹ್ನ ಸಮಯ ದೊಡ್ಡ ಗಿಡ ನೆರಳು ನೋಡಿ ಎಲ್ಲರೂ ಊಟಕ್ಕೆ ಕೂತ್ರು. ಈಕಿನೂ ಬಡವಿ ಹೆಣ್ಮಗಳಿದ್ದಳು.
ಹೌದು.
ತನ್ನ ಬುತ್ತಿ ಬಿಚ್ಚಿ ತುತ್ತ ತೆಗೆದು ಬಾಯಿ ಒಳಗೆ ಇಡುತ್ತಾಳ, ಕೆಟ್ಟ ಕೈ ಹತ್ತಲಗತ್ತು.
ಹೌದು ಹೌದು.
ಅವಾಗ ಬಡವಿ ನೀಲಮ್ಮ ವಿಚಾರ ಮಾಡ್ತಾಳ, ಎಂದು ಹತ್ತಲಾರ್ದಂತ ಆನ ಇವತ್ತು ಕೈ ಹತ್ತದಂದ್ರೆ ಏನು ಕಾರಣ ಇದ್ದಿರ್ಬೋದು?
ಹೌದು.
ಇತನನ್ನು ಒಂದು ಜಡಿ ಕೂಸಿಗೆ ಊರಾಗ ಬಿಟ್ಟು ಬಂದಿದ್ದ. ಯಾರೇ ನನ್ನ ಮಗನಿಗೆ ಒಂದೇಟು ಹೊಡೆದಾರೋ, ಯಾರು ಬೈದಾರೋ, ಯಾರು ಏನು ಅಂದಾರೋ, ನನ್ನ ಮಗನಿಗೆ ನೋವು ಆಗುವಂಗ ಯಾರು ಏನು ಅಂದಾರೇನೋ, ಅದೇ ಕಾರಣಕ್ಕಾಗಿ ಕೈ ಹತ್ತಲಬಹುದು ಅಂತ ಹೇಳಿ ಬುತ್ತಿ ಹಂಗೆ ಸರಿಸಿಟ್ಲು.
ಹೌದು ಹೌದು.
ಮಕಣಾಪುರ ಊರಿಗೆ ಬರ್ತಾಳ.
ಹೌದು ಹೌದು.
ಬಂದು ಊರೆಲ್ಲ ಹುಡುಕ್ತಾಳ, ಓಡಿ ಹುಡುಕ್ತಾಳ, ಒಂದು ಬೋಳು ಇಡಂಗಿಲ್ಲ, ಎಲ್ಲ ಕಡೆ ತಿರುಗುತ್ತಾಳ.
ಹೌದು.
ಖರೆ ಕೂಸ ಸಿಗಂಗಿಲ್ಲ.
ಹೌದು.
ಕುಮಾರ, ಮಗು, ಯಪ್ಪ, ನಿನ್ನ ತಂದೆ ತೀರಿದ ಬಳಕ ನಾ ಈ ಶರೀರ ಇಡಬಾರ್ದಿತ್ತು ಕಂದ, ಆದ್ರೆ ನಾ ಇಲ್ಲಿ ತನ ಯಾನ ಜೀವನ ತೆಗೆದಿದ, ನಿನ್ನ ಮುಖ ನೋಡಿ ಜೀವನ ತೆಗೆದಿದ ಕುಮಾರ, ನಿನ್ನ ಮುಖ ಎಲ್ಲದ ತೋರಿಸು ಯಪ್ಪ.
ಹೌದು ಹೌದು.
ಕುಮಾರ ಕಂದ, ನಿನಗೆ ಬಿಟ್ಟು ನಾ ಅಡಿಗೆ ಯಾರಕ್ಕ ಹೋಗಿದಂತೇಳಿ ನನಗೆ ನೀ ಸಿಟ್ಟಾದೀನಪ್ಪ. ಬಡತನದ ಯಾರೇ ಒಂದು ಎಂಟತ್ತು ರೂಪಾಯಿ ಕೊಟ್ರೆ ಮನಿ ನಡೀತದ ಕುಮಾರ, ಎಲ್ಲಾದ್ರೂ ಮನಿ ನಡೆಯಂಗಿಲ್ಲ ಅಂತೇಳಿ ಹೋಗಿದ್ದ ಕಂದ, ಎಲ್ಲಿದ್ದು ಬಾರಯಪ್ಪ.
ಕುಮಾರ ಬಾ ಕಂದ, ನಿನ್ನ ಮುದ್ದು ಮುಖ ತೋರಿಸು, ಕರುಣೆ ತೋರಿಸು ಯಪ್ಪ, ನಿನಗೆ ಬಿಟ್ಟು ಎಲ್ಲಿ ಅಗಲಿ ಹೋಗಂಗಿಲ್ಲ ಕಂದ, ಬಾ ಕುಮಾರ ಅಂತೇಳಿ ಅಳತ್ತಾಳ ಬಂಧುಗಳೇ.
ಹೌದು. ಹೌದು.
ಎಲ್ಲಿ ಸಿಗಬೇಕ್ರಿ? ಒಬ್ಬ ಗಿರಾಸ್ತ ಬಂದು ಹೇಳ್ತಾನ, ತಾಯಿ ಯಾಕೆ ಕೂಸಿನ ಕಾಲಾಗ ಅಳ್ಳಗತ್ತಿದಿ?
ತಾಯಿ ಯಾಕೆ ದುಃಖ ಮಾಡ್ಲಾಗತ್ತಿ?
ಕರುಣೆ ಇಲ್ಲದ ಕಟುಕ ನಾಗರಾಯಗೌಡ ತನ್ನ ಜಗಲಿ ಮ್ಯಾಗ ಒಯ್ದು ನಿನ್ನ ಕೂಸಿಗೆ ಚಂಡದ ಹಂಡ ಕಡೆಕ ಮಾಡ್ಯಾನ.
ಹೌದು. ಹೌದು ಹೌದು ಹೌದು.
ಅವಾಗ ನೀಲಮತ್ತಳ, ಭಗವಂತ ಭಗವಂತ ಕುಡಿದು ಕೊಟ್ಟಿ ಎಟ್ಟನೇಗ ಕರ್ಕೊಂಡು ಹೊಂಟ ಭಗವಂತ, ಈ ನನ್ನ ಶರೀರ ಇಡಬಾರದು ಅಂತೇಳಿ ದುಃಖ ಮಾಡ್ತಾಳ ಬಂಧುಗ.
ಕಂದ ಆ ಆ ಆ ಆ
ಜಗತ್ತಿನಾಗ ನನ್ನ ಪಾಲಿಗೆಲ್ಲ ದೇವರು ಕಲ್ಲಾದರ, ಒಂದರ ದೇವರ ನನ್ನ ಮ್ಯಾಗ ಕರುಣೆ ತೋರಂಗಿಲ್ಲ.
ಹೌದು
ನಾ ಬಡವಿತ್ತೇಳಿ ನನ್ನ ಮ್ಯಾಗ ಯಾರು ಕರುಣೆ ತಗೋಲಿಲ್ಲ.
ಹೌದು
ನನ್ನ ಪಾಲಿಗೆ ಒಂದು ದೇವರ ಉಳಿಲಿಲ್ಲ ಭಗವಂತ, ಇನ್ನು ನಾ ಹ್ಯಾಂಗ ಮಾಡ್ಲಿ ಅಂತ ಹೇಳ್ತಾಳ ಬಂಧುಗಳೇ.
ಹೌದು
ಮನ್ಯಾಗ ಬಂದು ಬಡವಿ ನೀಲಮ್ಮ ಏಳು ದಿವಸ ಉಪವಾಸ ಇರ್ತಾಳ, ಏಳು ದಿವಸ ಉಪವಾಸ ಮಲಗುತ್ತಾಳ.
ಹೌದು.
ಗುಡ್ಡದ ಮ್ಯಾಗ ಅಂಶದ ಮತ್ತೆ ಗರುವಾಗುತ್ತದ.
ಹೌದು.
ಸಾಧುನ ರೂಪ ತೊಡ್ತಾನ, ಮೈ ಮ್ಯಾಗ ಕೆವಿ ಹಾಕ್ತಾನ, ಕೊಳ್ಳಾಗ ರುದ್ರಾಕ್ಷಿ ಹಾಕ್ತಾನ, ಕೈಯಾಗ ದಂಡುಕೋಲ ಜೋಳಿಗೆ ಹಿಡಿತಾನ, ಮಕಣಾಪುರ ಊರಿಗೆ ಬರುತ್ತಾನ. ಭೌತಿ ಭಿಕ್ಷಾಂದೆ ಭೌತಿ ಭಿಕ್ಷಾಂದೆ ಭೌತಿ ಭಿಕ್ಷಾಂದೆ ಭೌತಿ ಭಿಕ್ಷಾಂದೆ.
ಹೌದು.
ಬಡವಿ ನೀಲಮ್ಮನ ಮನೆ ಮುಂದೆ ಬಾಗಿಲ ಮುಂದೆ ಹೋಗಿ ನಿಂತ ತಾಯಿ ಭೌತಿ ಭಿಕ್ಷಾಂದೆ ಅಂದ.
ಹೌದು ಹೌದು.
ಅವಾಗ ಬಡವಿ ನೀಲಮ್ಮತ್ತಳ, ಯಪ್ಪ ನೀ ಯಾರಿದ್ದಿ?
ಏನಪ್ಪ ತಾಯಿ?
ಇದ್ದು ಒಂದು ಖುಷಿಗೆ ಕಳ್ಕೊಂಡು ದುಃಖದಾಗ ನಾ ಕೂತಿದ, ಏಳು ದಿವಸ ಉಪವಾಸಿದ್ದ ನನಗೆ ಇಲ್ಲ, ನಿನಗೆ ಎಲ್ಲಿಂದ ಹಾಕಲಿ, ಹೋಗು ಮುಂದಿನ ಮನೆಗೆ.
ಹೌದು ಹೌದು.
ಯವ್ವ ನಾನು ಏಳು ದಿನ ಉಪವಾಸಿದ್ದಂದ.
ಹೌದು.
ಅಂಶದ ಮತ್ತೆ ಯಾರಂದ?
ನಾನು ಎರಡು ದಿವಸ ಉಪವಾಸ ಇದ್ದ.
ಏನಾರೇ ನೋಡ, ನಿನ್ನ ಮನೆ ಒಳಗೆ ಏನೇ ಕಿರ್ಲಿ ನನಗೆ ಹೊಟ್ಟಿಗೆ ಹಾಕಯ್ಯವ್ವ.
ಹೌದು.
ನೋಡ್ತಾಳ, ಅಡಿಕೆಲೆಲ್ಲ ಇಳಿಸಿ ಒಂದು ಸ್ವಲ್ಪ ಜ್ವಾಳ ಸಿಕ್ಕು, ಜ್ವಾಳ ಕುಟ್ಟಿ ಅಮಲಿ ಮಾಡ್ತಾಳ.
ಹೌದು.
ಯಪ್ಪ ಪ್ರಸಾದ ಸ್ವೀಕಾರ ಮಾಡು ತಾಯಿ, ನಿನ್ನ ಮನೆ ಒಳಗ ಕಂದಿಲ್ಲ, ನಿನ್ನ ಮಗನಿಗೆ ತಗೊಂಡು ನಾ ಊಟನೇ ಮಾಡ್ತಾ, ಇಲ್ಲಂದ್ರೆ ಊಟ ಮಾಡಂಗಿಲ್ಲ.
ಹೌದು. ಹೌದು ಹೌದು.
ಮಗ ಇದ್ರೆ ಉಣ್ತಾ, ಇಲ್ಲಂದ್ರೆ ಉಣಂಗಿಲ್ಲ ಅಂದಾಗ ಯಪ್ಪ ಎಂತ ಪರೀಕ್ಷೆ ಮಾಡಗತ್ತೀನಿ, ಎದ್ದ ಒಂದು ಜಡಿ ಕಂದಾಗ ನಾಗರೇಗೌಡ ಟಾರ ಹೊಡೆದಾನ, ಎಲ್ಲಿಂದ ತರ್ಲಿ ನನ್ನ ಕೂಸ?
ಹೌದು ಹೌದು. ಏನಂತ ನಮ್ಮ ಸಿದ್ಧ?
ಇಲ್ಲ ಯವ್ವ, ಅಂಗಳದಾಗ ಹೋಗಿ ನಿಂದ್ರು, ನಾಗರೇಗೌಡರ ವಾಡ್ಯದ ಕಡೆ ಹೋಗು, ನಿನ್ನ ಮಗನ ಹೆಸರಲ್ಲಿ ಕೂಗು, ನಿನ್ನ ಮಗ ಬರ್ತವ, ನಿನ್ನ ಮಗನಿಗೆ ತಗೊಂಡು ಊಟ ಮಾಡ್ತಂದ.
ಹೌದು ಹೌದು.
ಅವಾಗ ಬಡವಿ ನೀಲಮ್ಮ ಓಡಿ ಬಗಳು ನಾಗರೇಗೌಡರು ವಾಡ್ಯದ ಕಡೆ ಮುಖ ಮಾಡ್ತಾಳ. ಕಂದ ಕುಮಾರ ಎಲ್ಲಿದ್ದ ಬಾ ಮಗು ಅಂತೇಳಿ ಕೂ ಚೀರುತ್ತಾಳ. ಕೂಸ ನಾಗರೇಗೌಡನ ಮನೆಯಿಂದ ಓಡಿ ಬಂದು ತಾಯಿಗೆ ಟೆಕ್ಕಿಗೆ ಬೀಳುತ್ತದ. ತಾಯಿ ಮಗನಿಗೆ ಕೂಡಿಸ್ತಾನ ನಮ್ಮ ಸಿದ್ಧ ಮತ್ತೆ.
ಹೌದು ಹೌದು ಹೌದು.
ಯಾವ ರೀತಿಯಿಂದ ಸಿದ್ಧಟಿಗೆ ಮಾಡ್ದ?
ಮಾಡ್ತಾ ಮಗನ ಧ್ಯಾಸ ನಾಗರಾಜ್ ಮಾಡ್ಯಾನ ಮೋಸ.
ಮಗನ ಚಿಂತೆ ಒಳಗ ಮನೆಗಳ ಉಪವಾಸ. ಏ ಮೋಸಿನ ಚಿಂತೆ ಒಳಗ ಮನೆಗಳ ಉಪವಾಸ. ಯೋಗಿ ಅಮೋಗಿ ಗುಡ್ಡದ ಮ್ಯಾಲ ಮಾಡನಪ್ಪ ವಾಸ. ಸಾಧು ಅಮೋಗಿ ಗುಡ್ಡದ ಮ್ಯಾಲ ಮಾಡನಪ್ಪ ವಾಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲ ಬಂದಳ ಎಲ್ಲಿ ಹೋಲಿ ಕೂಸ ನನ್ನ ಕುಳಿಯಾಗಿ ವತನಾಸ. ನೀಲ ಬಂದಳ ಎಲ್ಲಿ ಹೋಲಿ ಕೂಸ ನನ್ನ ಕುಳಿಯಾಗಿ ವತನಾಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತು ಮನಸ.
ದೊಡ್ಡ ಜಂಗಮವೇಷ ಮಾಡುತ್ತ ಬಂದ ಪ್ರವಾಸ. ನೀಲಮ್ಮನ ಮನೆ ಮುಂದೆ ಭಿಕ್ಷ ಬೇಡತನ ಬಂದು ಸೋಮಾರ ದಿವಸ. ಏ ತಾಯಿ ಮನೆ ಮುಂದೆ ಭಿಕ್ಷ ಬೇಡತನ ಬಂದು ಸೋಮಾರ ದಿವಸ. ಹುಟ್ಟಿ ಶರೀರ ಇಟ್ಟೇನ ಮಾಡ್ಲತ್ತ ಕುಡಿಲ ಕೂತಾಳು ತಾಯಿ ಸಾ. ಹುಟ್ಟಿ ಶರೀರ ಇಟ್ಟೇನ ಮಾಡ್ಲತ್ತ ಕುಡಿಲ ಕೂತಾಳು ತಾಯಿ ಸಾ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲ ಬಂದಳ ಎಲ್ಲಿ ಹೋಗಿ ಕೂಸ ನನ್ನ ಕುಳಿಯಾಗಿ ವತನಾಸ. ನೀಲ ಬಂದಳ ಎಲ್ಲಿ ಹೋಗಿ ಕೂಸ ಎಲ್ಲ ಕುಳಿಯಾಗಿ ವತನಾಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯಿತು ಮನಸ.
ಏಳು ದಿವಸ ಇದ್ದು ಉಪವಾಸ ಹೊಟ್ಟೆನ ತ್ರಾಸ. ಅಡಿಗೆ ಮಾಡು ಊಟ ಮಾಡಿ ಕೊಟ್ಟು ಹೋಗ್ತ ನಿನ್ನ ಕೂಸ.
ತಾಯಿ ಅಡಿಗೆ ಮಾಡು ಊಟ ಮಾಡಿ
ಕೊಟ್ಟು ಹೋಗ್ತೇನೆ ಕೂಸ.
ಯೋಗಿಯ ಮೋಗಿ ಅಡಿಗೆ ಮಾಡು ಊಟ ಮಾಡಿ ಕೊಟ್ಟು ಹೋಗ್ತ ನಿನ್ನ ಕೂಸ. ಅಲ್ಲಿದಿಂದ ತಾಯಿ ಸಿದ್ಧರ್ ಮಾಡ್ಯಾಳು ಸಾವಾಸ.
ನೀಲಮ ಅಲ್ಲಿಂದ ತಾಯಿ ನೀಲಮ
ಧರ್ಮ ಮಾಡ್ಯಾಳು
ಸವಾಸ.
ಯಾರ ಮೇಲೆ
ಇಡಲಿ ಸವಾಸ ಕಲ್ಲಾಗಿ ಹೋಯ್ತು ಮನಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮದಳ ಎಲ್ಲಿ ಒದಗೂಸ ನನ್ನ ಕುಳಿಯಾಗಿ ವದನಾಸ. ನೀಲಮದಳ ಎಲ್ಲಿ ಹೊದಿಗೂಸ ಎಲ್ಲ ಕುಳಿಯಾಗಿ ವದನಾಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತು ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತು ಮನಸ.
ಮಾಡಿ ಬಿಡಲು ಪಾಯಸ ಮಗ ಬಂದ ದಿವಸ. ಕಂದನ ಕರ್ಕೊಂಡು ಊಟ ಮಾಡಿ ಕೊಟ್ಟು ಹೋದ ಉಪದೇಶ. ಏ ಕೂಸಿನ ಕರ್ಕೊಂಡು ಊಟ ಮಾಡಿ
ಕೊಟ್ಟು ಹೋದ ಉಪದೇಶ.
ಅಲ್ಲಿದಿಂದ ತಾಯಿ ಸಿದ್ಧರ್ ಮಾಡಲು
ನೀಲಮ ಸವಾಸ. ಅಲ್ಲಿಂದ ತಾಯಿ ನೀಲಮ
ಸಿದ್ಧರ್ ಮಾಡಲು
ಸವಾಸ.
ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ.
ನೀಲಮದಳ ಎಲ್ಲಿ ಒದಗೂಸ ನನ್ನ ಕುಳಿಯಾಗಿ ವದನಾಸ. ನೀಲಮದಳ ಎಲ್ಲಿ ಒದಗೂಸ ನನ್ನ ಕುಳಿಯಾಗಿ ವದನಾಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತು ಮನಸ. ಯಾರ ಮೇಲೆ ಇಡಲಿ ಸವಾಸ ಕಲ್ಲಾಗಿ ಹೋಯ್ತು ಮನಸ.
ದುಷ್ಟರ್ ಮಾಡಲು ನಾಸ ಭಕ್ತರಿಗೆ ಆದ ಕೈಲಾಸ. ಭಕ್ತಿ ಇಟ್ಟ ದುಡಿದ ಭಕ್ತರಲ್ಲಿ ದುಡಿದು ಆಗಿ
ದಾಸ.
ಏ
ಭಕ್ತಿಗೆಟ್ಟು ನಡೆದ ಭಕ್ತರಲ್ಲಿ
ದುಡಿದು ಆಗಿ ದಾಸ. ಗುರುವ ಮಧುವಣ್ಣ ಕವಿ ಮಾಡಿ ಹಾಡಿ ತಿರುಗಾಡಿ ನೋಡ್ಯಾರೋ ದೇಶ.
ಕೈ ಮಾಡಿ ದೇಶ
ಕಂದ ಮಧುವಣ್ಣ ಕವಿ ಮಾಡಿ ಹಾಡಿ ತಿರುಗಾಡಿ ನೋಡ್ಯಾರೋ
ದೇಶ
ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ಇಡಲಿ ಸವಾಸ
ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ನೀಲ ಮಂದರ ಎಲ್ಲಿ ಹೋಲಿ ಕೂಸ, ನನ್ನ ಕುಳಿಯಾಗಿ ಒಟ್ಟು ನಾಸ. ನೀಲ ಮಂದರ ಎಲ್ಲಿ ಹೋಲಿ ಕೂಸ, ನನ್ನ ಕುಳಿಯಾಗಿ ಒಟ್ಟು ನಾಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ಸತ್ಯ ಧರ್ಮರ ಕೂಡಿ ಸೈದರ್ ಗುಡ ಪಗಡ್ಯಾಡಿ, ಸತ್ಯ ಧರ್ಮರ ಕೂಡಿ ಸೈದರ್ ಗುಡ ಜಿದ್ದಾಡಿ ಬಂದ್ರು ತಂದೆ ಕಾಡಿ ಕಾಲೆ ಇತ್ತು ಗೂಡಿ, ಬಂದ್ರು ತಂದೆ ಕಾಡಿ ಕಾಲೆ ಇತ್ತು ಗೂಡಿ.
ನೀನೆ ನನ್ನ ಮಾತ, ನೀನೆ ನನ್ನ ಪ್ರೀತ, ನೀನೆ ನನ್ನ ಮಾತ, ನೀನೆ ನನ್ನ ಪ್ರೀತ. ಗುರು ಸೋಮನಾಥ ಕಾಯ ಭಗವಂತ, ಗುರು ಸೋಮನಾಥ ಕಾಯ ಭಗವಂತ. ಆ
ಏ ಸದು ಅವನ ಎಬ್ಬಿಸ್ಬಿಡ ಹೋಗ್.
Hello hello.